Hello, welcome back to my channel Sowmya Kannada vlogs. Guys, ಇವತ್ತು ಅಮ್ಮನ ಮನೆಗೆ ಬಂದಿದ್ದೀನಿ. ಸೊ ಏನು ಪ್ಲಾನ್ ಅಂತಂದರೆ, we are going for a facial, ಆಯಿತಾ? ಆ್ಯಂಡ್ ಸೌಜನ್ ಕೂಡ ನನ್ನ ಜೊತೆ ಬಂದಿದ್ದಾಳೆ, and also papa also with me. And ಇವಾಗ ಗೌರಿ ಹಬ್ಬ ಬೇರೆ ಬರ್ತಾ ಇದೆ ಅಲ್ವಾ? ಸೊ ಹಾಗಾಗಿ ನಮಗೆಲ್ಲ ಸ್ಯಾರಿ ಕೊಡ್ಸೋದಕ್ಕೆ ಅಂತ ನಮ್ಮ ಪಪ್ಪ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಬನ್ನಿ, ಹೇಗಿರುತ್ತೆ ನಮ್ಮ ಡೇ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. So let's get in the video.
ತಗೋತೀವಿ ಅಂತ ಗೊತ್ತಿಲ್ಲ.
ಏ, ಅದೆಲ್ಲ ಬೇಡ, ಜಸ್ಟ್ ಹಂಗೇನೆ ಗ್ಲಿಂಪ್ಸ್ ತರ ಹಾಕು.
ಆಗುತ್ತೆ, ಹೆಂಗೆ ನೋಡ್ಕೊಂಡ್ ಬರ್ತಾರೆ.
ಅದಕ್ಕೆ ಹೇಳ್ತಿರೋದು, ಹೋಗ್ ಬರೋಣ.
Actually, I like this bag. This is nice ಅಲ್ಲ? ಸಖತ್ತಾಗಿ ಕಾಣಿಸ್ತಾ ಇದೆ. ಅಂಡ್ ಈ ಪ್ರಿಂಟ್ ಸೌಜು, ಇದು ಲಕ್ಸುರಿ ಬ್ರ್ಯಾಂಡ್ ಬರುತ್ತವಲ್ಲ, ಆ ತರ ಕಾಣಿಸ್ತಾ ಇದೆ. ಹೌದು, it's nice. ಮತ್ತೆ ಇನ್ನೇನು ಸಮಾಚಾರ?
ಹೇಳ್ಬೇಕು ಎಲ್ಲ.
ಎಲ್ಲ ಹೇಳ್ಬೇಕು.
ಕೊಡು, ನಾನು ಇಟ್ಕೊಂಡು.
ಸೊ ಗೈಸ್, ನಮ್ಮ ಪಪ್ಪ ಎಷ್ಟು ಲೇಟ್ ಮಾಡ್ತಾರೆ ಗೊತ್ತಾ? So finally he's here.
Third stop ಮಾತ್ರ ನಾವು ಕೊಡ್ತಾ ಇಲ್ಲ.
ಪಾಪ ಅಳ್ತದಳಂತ ಕಣೆ, ನಾ ಹತ್ರ ಹೋಗನೆ, ನೀವು ಹೋಗ್ತೀರಿ.
ನೋಡು ನೋಡು ಇಲ್ಲಿ.
ತಿರುಪತಿ ಹೋಗಿದ್ವಿ. ಅವಾಗ ಏನು ಟಿಕೆಟ್ನ ಬುಕ್ ಮಾಡ್ಕೊಂಡಿದ್ವಿ. ಸೊ ಫಸ್ಟ್ ಟಿಕೆಟ್ನ ಬುಕ್ ಮಾಡ್ಕೊಂಡಿದ್ದೆ ನಾನು, ಸುಜಿ ಬುಕ್ ಮಾಡ್ಕೊಂಡಿದ್ವಿ. ಸೊ ಆಮೇಲೆ ಅಪ್ಪಾಜಿಗೆ ಹೇಳಿದ್ವಿ, ಹಿಂಗೆ ತಿರುಪತಿ ಹೋಗ್ತಾ ಇದೀವಿ ಅಂತ. He told like, "I'll also come" ಅಂತ. ಓಕೆ, ಸರಿ ಹೋಗೋಣ. ಅವ್ರು ಹೇಳಿದ್ರು, ಓಕೆ, ನೀವು ಬುಕ್ ಎಲ್ಲ ಮಾಡಕ್ ಹೋಗ್ಬೇಡಿ ದರ್ಶನಕ್ಕೆ, ನನಗೆ ಇದೆ ಅಂತದ್ದು ಸೀನಿಯರ್ ಇದರಿಂದ ನನಗೆ ಫ್ರೀ ಸಿಗುತ್ತೆ ಅಲ್ಲಿ ಟಿಕೆಟ್ ಅಂತ ಹೇಳಿದ್ರು. ಓಕೆ ಫೈನ್, ಫ್ರೀ ಸಿಗುತ್ತೆ ಅವ್ರಿಗೆ, ಏನೇನು ಬೇಡ ಮಾಡೋದು ಅಂತ ನಾವು ಅಲ್ಲಿ ದರ್ಶನಕ್ಕೆ ಅಪ್ಪಾಜಿ ಟಿಕೆಟ್ನ ಬುಕ್ ಮಾಡಲಿಲ್ಲ. ನಮ್ಮದು ದರ್ಶನ ಇದ್ದಿದ್ದು 5 ಓ ಕ್ಲಾಕಿಗೆ ಒಳಗಡೆ ಹೋಗ್ಬೇಕಂತ ಇತ್ತು. ಸೊ ಅಪ್ಪಾಜಿ ಅವರು ಏನು, ನಾವು ಕೆಳಗಡೆ ಎಲ್ಲ ಬೇರೆ ದೇವಸ್ಥಾನಗಳಿದಾವಲ್ಲ, ಸೊ ಅದನ್ನೆಲ್ಲ ನೋಡ್ಕೊಂಡ್ ಬರ್ತೀವಿ, ನಾವು ಬೇಗ ಹೋಗಿ ದರ್ಶನ ಮಾಡ್ಕೊಂಡ್ ಬರ್ತೀವಿ, ನಂದು ಹಾಫ್ ಆನ್ ಅವರ್ಗೆ ದರ್ಶನ ಮುಗಿದು ಬಿಡುತ್ತೆ ಅಂತ ಹೇಳ್ತು. ಸೊ ನಾವು ಅಯ್ಯೋ ದೇವ್ರೆ, ನಮ್ದೇ ಲೇಟ್ ಆಗುತ್ತೋನೋ, 2 to 3 hours ಆಗುತ್ತೇನೋ, ಪಾಪ ಇವ್ರನ್ನ ಹೆಂಗ್ ಕಾಯ್ಸೋದು ಅಂತ ಹೇಳಿ, ಸರಿ ನೀವು ಹೋಗ್ರಿ, ನೀವು ದರ್ಶನ <laughs> ಮಾಡ್ಕೊಂಡ್ ಬನ್ನಿ ಅಂತ ಹೇಳಿದ್ವಿ. ಆಮೇಲೆ ಪಾಪ ನಮ್ಮ ಅಪ್ಪಾಜಿ ಮತ್ತೆ ನಮ್ಮ ಅಂಕಲ್ ಒಬ್ರು ಇರ್ತಾರೆ ಇನ್ನೊಬ್ರು. ಸೊ ಅವರು ನೀಟಾಗಿ ವೈಟ್ ಅಂಡ್ ವೈಟ್ ಅಲ್ಲಿ ಇಬ್ರು ಪಾಪ ದರ್ಶನಕ್ಕೆ ರೆಡಿ ಆಗಿ ಹೋದ್ರು ಪಾಪ ಒಂದು 11:30 ಹಂಗೆ. 11:30 ಹಂಗೆ ಹೋದ್ಮೇಲೆ ಅವ್ರಿಗೆ 2 ಓ ಕ್ಲಾಕ್ ಹಂಗೆ ಅವ್ರಿಗೆ ಇದು ಸಿಕ್ಕಿಲ್ಲ, ಲಾಗಿ ಎಲ್ಲಿ ಹೋಗೋದು ಅಂತಲೂ ಗೊತ್ತಾಗಿಲ್ಲ. ಸೊ ಅಲ್ಲೇ ಸುತ್ತರ್ದು ಸುತ್ತರ್ದ್ಬಿಟ್ಟು 2 ಓ ಕ್ಲಾಕಿಗೆ ಒಳಗೆ ಹೋಗಿದ್ದಾರೆ. ಸೊ ಅಲ್ಲಿ ಹೇಳಿದ್ದಾರೆ, ಈ ಥರ ಎಲ್ಲ ನೀವು ಮುಂಚೆನೇ ಬುಕ್ಕಿಂಗ್ ಮಾಡ್ಕೊಂಡ್ ಬರ್ಬೇಕು, ಸೊ ಈಗ ಸಡನ್ ಆಗಿ ನಿಮಗೆ ಒಳಗೆ ಹಂಗೆ ಬಿಡಲ್ಲ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿದ್ರು ಅಲ್ಲಿ ಬಿಡಲ್ವಂತೆ. ಸೊ ಫಸ್ಟ್ ಪ್ರೀ ಬುಕ್ಕಿಂಗ್ ಆಗಿರ್ಬೇಕಂತೆ. ಈವನ್ ಸೀನಿಯರ್ ಸಿಟಿಸನ್ ಅಥವಾ ಫಿಸಿಕಲ್ ಹ್ಯಾಂಡಿಕ್ಯಾಪ್ ಏನೇ ಇದ್ರು ಮುಂಚೆನೆ ಬುಕ್ಕಿಂಗ್ ಮಾಡ್ಕೊಂಡ್ ಬರ್ಬೇಕಿತ್ತಂತೆ. ಸೊ ನಮಗೆ ಫೋನ್ ಮಾಡಿ ಹೇಳ್ತು, ಇಲ್ಲ ನಮ್ದು ಹಿಂಗ್ ಆಗ್ಬಿಟ್ಟಿದೆ.
ಅಂಡ್ ಒಂದು ಫೋನ್ ಕೂಡ ಬಿಟ್ಟೋಗಿದ್ರು ಅನ್ಸುತ್ತಲ್ಲ.
ಬರೋದು. ಫೋನು ಪಾಪ ಫೋನು ಬಿಟ್ಟು ಹೋಗಿದ್ದಾರೆ, ವಾಟರ್ ಬಾಟಲ್ ಏನು ಇಲ್ಲ ಗೈಸ್, ಪಾಪ ಒಳಗ್ ಹೋಗ್ಬಿಟ್ಟಿದ್ದಾರೆ. ಅಲ್ಲಿ ಹೋದ್ಮೇಲೆ ಇಬ್ರು ಡಿವೈಡ್ ಆಗ್ಬಿಟ್ಟಿದ್ದಾರೆ, ಅಂಕಲ್ ಮತ್ತೆ ಅಪ್ಪಾಜಿ.
ಅಯ್ಯಯ್ಯೋ,
ಸೊ ಹಂಗಾಗ್ಬಿಟ್ಟು ಅಂಕಲ್ ಸೊ ಮಧ್ಯರಾತ್ರಿ ನಾನು ಸುಜಿ 1 ಅವರ್ ಅಲ್ಲಿ 1.5 ಅವರ್ಸ್ ಅಲ್ಲಿ ನಮಗ್ ದರ್ಶನ ಮುಗೀತು. ನಾವಿಬ್ರು 7:30 8 ಗಂಟೆ ಹಂಗ ಆಲ್ರೆಡಿ ನಾವು ರೂಮಿಗೆ ಬಂದಿದ್ದೀವಿ. ಸೊ ನನ್ಗೆ ಪಾಪ ಕರ್ಕೊಂಬಂದು ಇಷ್ಟು ಲೇಟ್ ಆಯ್ತು, ಪಾಪ ಅಪ್ಪಾಜಿ ಕಾಲ್ ನೋವಾಗುತ್ತೇನೋ, ಅಲ್ಲಿ ಎಲ್ಲಿ ಮಲ್ಕೊಳ್ಳೋದು ಸರಿ ಆಗ್ತಾ ಇದೆಯೋ ಇಲ್ಲೋ ಅಂತ ನಂಗೆ ರಾತ್ರಿ ಎಲ್ಲ ನಿದ್ದೆ ಇಲ್ಲ ಪಾಪ. ಆಮೇಲೆ ಎಷ್ಟು 2:30 3 ಗಂಟೆ ಜಾವ ಬೆಳಗಿನ ಜಾವ ಬಂದಿದೆ. ಪಾಪ ಅಪ್ಪಾಜಿಗೆ ಇಂತ ನಮ್ ಹೋಟೆಲ್ ಎಲ್ಲಿದೆ ಅಂತ ಗೊತ್ತಾಗ್ತಾ ಇಲ್ಲ, ರೂಮ್ಸ್.
ಹೋಟೆಲ್ ನೇಮ್ ಸಿಕ್ಕಿಲ್ಲ.
ಆ ಅಂಕಲ್ ಹೆಂಗೋ ಬಂದ್ಬಿಟ್ರು, ನಮ್ಮ ಅಪ್ಪಾಜಿಗೆ ರೂಮ್ಸ್ ಗೊತ್ತಾಗ್ತಾ ಇಲ್ಲ.
ಓಕೆ, ಅಪ್ಪಾಜಿನ ಫೋನ್ ಮಾಡಿ ಕೇಳಿದ್ದು ಹೋಟೆಲ್ ನೇಮ್ ನನ್ನ ಅಂಕಲ್ ಅಂತ ಅನ್ಕೊಂಡಿದ್ದೆ ಸೋಜು.
ಮತ್ತೆ 3:30ಲ್ಲಿ ತಡಿ ಅಂಕಲ್ಲು ಕೇಳಿದ್ರು, ಅಂಕಲ್ ಇನ್ನೊಂದ್ ಸ್ಟೋರಿ ಅಂಕಲ್ಲು ಕೇಳಿದ್ರು, ಅಪ್ಪಾಜಿಗ್ ಗೊತ್ತಾಗ್ತಾ ಇಲ್ಲ. ಸುಜಿ ಬಾರಪ್ಪ ಅಂತು. ಮತ್ 3:30ಲಿ
See my father.
ಅಪ್ಪಾಜಿನ ಮತ್ತೆ 3:30ಲಿ ಎದ್ದು ಸುಜಿ ಹೋಗಿ ಕರ್ಕೊಂಬರಕ್ಕೆ ಹೋದ, ಕರ್ಕೊಂಡು ಬಂದ. ಆಮೇಲೆ ಬಂತು ಸ್ಲಿಪ್ಪರ್ ಬಿಟ್ಟು ಬಂದ್ಬಿಟ್ಟಿದೆ, ಅಲ್ಲೇ ಬಿಟ್ಟು ಬಂದಿದೆ. ಸುಜಿ ಸೌಜು ಹೆಂಗಾದ್ರೂ ಮಾರನೇ ದಿನ ಸುಜಿಗೆ ಇದಕ್ಕೆ ಆಫೀಸ್ ಇತ್ತು ಆಯ್ತಾ, ಅವನು ಹೋಗ್ಲೇಬೇಕಿತ್ತು, ರಜಾ ಮತ್ತೆ ಕೊಡ್ತಾ ಇರ್ಲಿಲ್ಲ. ಸೊ ನಾನೊಂದ್ ಲೆಟರ್ ಬರ್ದಿಟ್ಟು ಹೋಗೋಣ ಮಾವರೇ ಬರ್ತೀವಿ, ನಾವ್ ಹೋಗಿರ್ತೀವಿ, ನೀವು ನೆಕ್ಸ್ಟ್ ಟ್ರೈನಿಗೆ ಬರ್ರಿ ಮಾವರೇ ಅಂತ ಫಸ್ಟ್ ಪ್ಲಾನ್ ಹೇಳ್ದ. ನಾವಿಬ್ರು ನಾವ್ ಒಂದ್ ಚೀಟಿ ಬರ್ದಿಟ್ಟು ಅಂತ, ನಾನ್ ಅದ್ ಹೆಂಗೆ ಕರ್ಕೊಂಬಂದು ಹಂಗ್ ಮಾಡಕ್ ಬರ. ಸರಿ ಸೆಕೆಂಡ್ನೇ ಪ್ಲಾನ್ ನೀನಿದ್ದು ಕರ್ಕೊಂಬ. ನನ್ಗೆ ನೆಟ್ಟಿಗೆ ಯಾಕೋ ಯಾವ ಹೋಟೆಲ್ ಇದನ್ನೇ ನನಗೆ ಹೇಳಕ್ ಬರಲ್ಲ, ಲಾಡ್ಜ್ ಅದೆಲ್ಲ, ನಾನ್ ಹೆಂಗ್ ಒಬ್ಳೆ ಕರ್ಕೊಂಬರ್ಲಿ ಅಂತ. ಸೊ ಥರ್ಡ್ ಪ್ಲಾನು 5 ಗಂಟೆ ಟ್ರೈನಿಗೆ ನಾವ್ ಎನಿ ಕಾಸ್ಟ್ ಹೋಗ್ಬೇಕು. ಅಪ್ಪಾಜಿ 3:45 3:30 ಆದ್ರೂ ಚಪ್ಪಲಿ ಹುಡುಕ್ತಾ ಇದೆ.
Oh my God.
Suji ನಾನೇ ಹೊಸದ್ ಕೊಡ್ಸಿದ್ರು ಪರವಾಗಿಲ್ಲ, ಪ್ಲೀಸ್ ಸ್ಲಿಪ್ಪರ್ ಬೇಡ ಬಾರ್ಲು ಸೋಜು ಬಾ, ಬಿಡ್ಲಿಲ್ಲ. ಅಲ್ಲಿ ಇನ್ನೊಂದ್ ವ್ಯಾನ್ ಬಂತು, ಅಲ್ಲಿ ಕೈ ಹೊಡೆದು ಹೋಗಿ ಸ್ಲಿಪ್ಪರ್ನ ಹಾಕೊಂಬಂದು ಸ್ಪೀಡಾಗಿ ಬಂದು ಬಸ್ ಹತ್ಕೊಂತು. ಸದ್ಯ ಹೋಗಿ ಟ್ರೈನ್ ಕ್ಯಾಚ್ ಮಾಡಿದ್ವಿ. ಸೊ ಫೈನಲಿ ನಾವು ತಿರುಪತಿ ದರ್ಶನ ಕತೆ ಮಾಡ್ಕೊಂಡು ಬಂದ್ವಿ ಗೈಸ್.
ಫೈನಲಿ ಪಾಪ, ಫೈನಲಿ ಒಂದು ತಿರುಪತಿ ಕತೆ.
ಸೊ ನಮ್ಮ ಅಪ್ಪಾಜಿಗೆ ದರ್ಶನ ಆಗಿದ್ದು ಒಂದು ದಿನ, 1.25 ದಿನ ಹಿಡೀತು.
Oh my God.
S,
General ದರ್ಶನ ಅಂದ್ರೆ ಒಂದು ಕಾಲ್ ದಿನ.
1.25 ಗಂಟೆ.
ಹ್ಮ್
ಅದು 1.25 ದಿನ ಅವ್ರಿಗೆ ಏನೋ ಕಮ್ಮಿನೇ ಆಗಿರೋದು.
ಹ್ಮ್ ಹಾ ಅಲ್ವಾ?
2 ಡೇಸ್ ಎಲ್ಲ ಇದ್ದು ಬಂದಿರೋರು ಇದ್ದಾರೆ ಒಳಗಡೆಯಿಂದ.
ಹೌದು, ಒಂದು ಕಾಲ್ ದಿನ.
ಸೊ thank god. ಅವತ್ ರಾತ್ರಿ ನನ್ಗೂ ನಿದ್ದೆ ಇಲ್ಲ ಪಾಪ, ಅಪ್ಪಾಜಿ ಕಾಲು ನೋವತ್ತೆ, ನಾವು ಜೊತೆಲೆ ಹೋಗ್ಬೋದಾಗಿತ್ತು ಅಂತೆಲ್ಲ ಅನ್ನಿಸ್ತಾ ಇತ್ತು. ಇಲ್ಲ ಮುಂಚೆನೆ ಬುಕ್ ಮಾಡ್ಕೋಬೇಕಿತ್ತು ಅಂದ್ವಿ.
ಬುಕ್ ಮಾಡ್ಬೇಕಾಗಿತ್ತು ಮುಂಚೆನೆ.
ಸುಜಿ ಬೇಡ ಕಣಪ್ಪ, ನಮಗ್ ಬುಕ್ ಮಾಡ್ಬೇಡ, ನನ್ ಫ್ರೀ ಇದೆ, ನೀನ್ ಬುಕ್ ಎಲ್ಲ ಮಾಡಕ್ ಹೋಗ್ಬೇಡ
ಸೊ ಗೈಸ್, ಇದಾಗಿತ್ತು ನಮ್ಮ ಪಪ್ಪ ಮತ್ತೆ ಸೌಜು ತಿರುಪತಿ ಕತೆ.
ಇದು ತಿರುಪತಿ ಟ್ರಿಪ್.
ನಿಮ್ದು ಈ ತರ ಏನಾದ್ರು ಫನಿ ಸ್ಟೋರಿ ಇದೆ, ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಆಯ್ತಾ?
ಸೀರಿಯಸ್, ಹೋಗ್ಬಿಡ, ನಾನು ಬೆಳಗ್ಗೆ ಹೋಗ್ಲೇಬೇಕು.
ಬೇಡ, ಎಲ್ಲೋ ಬೇಡ, ರೆಡ್. ಅದು
ಹಾ, ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ ಕಣಮ್ಮ.
ಹಾ, ಅದು ನನಗೆ ಅದು ಗ್ರೀನ್. ವೇಟ್ ಅಪ್ಪಾಜಿ.
ದುಡ್ಡು ಅಮ್ಮ.
ಸೊ ಗೈಸ್, ಇವಾಗ ಶಾಪ್ ಮಾಡ್ಕೊಂಡು ಬಂದ್ವಿ ಸ್ಯಾರೀಸ್ನ. ನಾನೊಂದು 3 ಸ್ಯಾರೀಸ್ ತಗೊಂಡೆ. ನಾನು ಕ್ರೇಪ್ ಸಿಲ್ಕ್ ನೋಡೋಣ ಅಂತ ನೋಡ್ತಾ ಇದ್ದೀವಿ. Let's see, ಚೆನ್ನಾಗಿರೋದು ಸಿಕ್ಕಿದ್ರೆ ತಗೊಂತೀನಿ ಅಷ್ಟೇ.
ಅಲ್ಲಲ್ಲ, ಅದು ಬೇರೆ ತರ ಬರುತ್ತನಪ್ಪ. ಬಾಗು ಹುಟ್ಟಿದ್ಲು ನೋಡು ಅವತ್ತು, ಆ ಥರ.
This is also nice. ನಾವು ತಗೊಂಡಿದ್ದು ಈ ಕ್ವಾಲಿಟಿ ಬರುತ್ತೆ ಸೋಜು.
ಹಾ, ಇದೆ. ಹೌದಾ ಕಣಿ?
ಅಯ್ಯೋ, ಇದು ತಗೋಬೇಕಾಗಿತ್ತು ಕಣೆ ನಾನು ಇವ್ರಿಗೆ.
ಹಾ, ಪವನಕರದ ಇದೆಷ್ಟು?
ನಿಮ್ಮ ಅಮ್ಮನ ವಿಪರೀತ ಬರ್ತಾರೋ.
ಇದೆರಡೂವರೆನಪ್ಪ.
ಚೆನ್ನಾಗಿದೆ ಇದು.
ಅಮ್ಮಂಗೂ ಇದು ಚೆನ್ನಾಗಿದೆ ನೋಡು. ಸಾವಿತ್ರ.
ಅಬ್ಜಿ, ನೀನು ಅಲ್ಲಿ ಏನಾದರೂ ತಗೊಂತೀಯಾ ಸುಮನಲ್ಲಿ? ವಾಪಸ್ ಮಾಡಿ ತಗೋಬೋದಾಗಿತ್ತು.
ಯಾವುದು?
ನಾನು with shopping and we got sarees for mamma also. Actually crepe silks ತಗೊಂಡಿದ್ದೀವಿ. And so yeah, we are so many sarees we bought for Gauri ಹಬ್ಬ.
ಸೂಜಿ.
ಆ್ಯಂಡ್ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಅಭಿ ಆಲ್ಸೋ ಬಂದಿದ್ದಾರಂತೆ. ಅವರು ನಮ್ಮ ಪಾಪುಗೆ, ಮೀನ್ಸ್ ಇವನ್ಗೆ, ಅಳಿಯಂಗೆ ಸೈಕಲ್ ಕೊಡಿಸ್ತಾ ಇದ್ದಾರೆ.
ಬಬ್ಬು, ಏನ್ ಮಾಡ್ತಿದ್ದೆ? ಸಂಜೆ ನಿನ್ ಕೇಳಲಿಲ್ಲ ಸುಜಿ.
ಸೊ ಅಲ್ಲಿಗೆ ಹೋಗ್ಬೇಕು. ಸೊ ಬನ್ನಿ, ಹೇಗಿದೆ ಆ್ಯಂಡ್ ಮನೆಗೆ ಹೋಗಿ ಎಲ್ಲ ಸ್ಯಾರೀಸ್ನ ನಾನು ನಿಮಗೆ ಶೋ ಮಾಡ್ತೀನಿ, ಆಯ್ತಾ?
ಆ
ಲೈಕ್ ತೋರಿಸ್ತೀನಿ ಹೇಗಿದೆ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಹಲೋ ಬಾಬು, 100 ರೂಪಾಯಿ ಬರ್ಲಿಲ್ಲ ಬಾಬುನು.